ನಮಸ್ಕಾರ ವೀಕ್ಷಕರೇ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. 109 ವರ್ಷಗಳ ಇತಿಹಾಸ ಇರೋ ಮೈಸೂರು ಸ್ಯಾಂಡಲ್ ಸೋಪ್ಗೆ ಕನ್ನಡದ ನಟ ನಟಿಯರನ್ನ ಬಿಟ್ಟು ತಮ್ಮಣ್ಣ ಅವರನ್ನ ರಾಯಭಾರಿಯನ್ನಾಗಿ ನೇಮಿಸಿರೋದಿದೆಯಲ್ಲ, ಇದು ಕನ್ನಡ ಪರ ಸಂಘಟನೆಯ ಹೋರಾಟಗಾರರ ಕಿಚ್ಚಿಗೆ ಕಾರಣ ಆಗಿದೆ, ಆಕ್ರೋಶಕ್ಕೆ ಕಾರಣ ಆಗಿದೆ. ಯಾಕೆ ನಮ್ ಸ್ಯಾಂಡಲ್ವುಡ್ ನಲ್ಲಿ ನಟ ನಟಿಯರಿರ್ಲಿಲ್ವಾ? ನಮ್ ಸ್ಯಾಂಡಲ್ವುಡ್ ನಲ್ಲಿ ಇರುವಂತ ನಟ ನಟಿಯರು ಏನ್ ಚೆನ್ನಾಗಿಲ್ವಾ? ಅವ್ರೇನು ಜಾಗತಿಕ ಮಟ್ಟದಲ್ಲಿ ಪ್ರಚಾರ ಮಾಡ್ಲಿಕ್ಕೆ ಅವ್ರ ಕಡೆ ಆಗೋದಿಲ್ವಾ? ಯಾಕೆ ಅವರನ್ನ ಕೈ ಬಿಟ್ರಿ? 6 ಕೋಟಿ ಹಣವನ್ನ ಕೊಟ್ಟು ತಮ್ಮಣ್ಣ ಅವರನ್ನ ರಾಯಭಾರಿಯಾಗಿ ಮಾಡೋದು ಅಗತ್ಯತೆ ಏನಿತ್ತು? ಅವ್ರಿಗೆ 6 ಕೋಟಿ ಹಣ ಕೊಡೋ ನೆಪದಲ್ಲಿ ನಿಮ್ಮ ಜೇಬಿಗೆ ಹಣ ಇಳಿಸ್ಕೊಳ್ಳೋ ಪ್ರಯತ್ನದಲ್ಲಿದ್ದೀರಾ ಅಂತ ಹೇಳಿ ಕನ್ನಡ ಪರ ಹೋರಾಟಗಾರರು ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡೋ ಮೂಲಕ ಸರ್ಕಾರಕ್ಕೆ ಬಿಸಿ ತಾಗಿಸೋ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಸರ್ಕಾರ ಅಂತಂದ್ರೆ MB Patil ಅವರು ಕೂಡ ಇದಕ್ಕೆ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ, ಯಾಕೆ ತಮ್ಮಣ್ಣ ಅವರನ್ನೇ ಆಯ್ಕೆ ಮಾಡ್ಕೊಂಡಿದ್ವಿ ಅಂತ ಹೇಳಿ. ಹಾಗಾದ್ರೆ ತಮ್ಮಣ್ಣ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ ಯಾಕೆ? ಸ್ಯಾಂಡಲ್ವುಡ್ ನವರನ್ನ ಯಾಕೆ ಆಯ್ಕೆ ಮಾಡ್ಕೊಳ್ಳಿಲ್ಲ? ಸ್ಯಾಂಡಲ್ ಸೋಪ್ಗೆ ಸ್ಯಾಂಡಲ್ವುಡ್ ನಟ ನಟಿಯರು ಯಾಕೆ ಬೇಡ ಆಯ್ತು? ಬನ್ನಿ ಈ ವರದಿಯಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ಗೆ ತಮ್ಮಣ್ಣನೇ ಯಾಕೆ ರಾಯಭಾರಿ, ಈ ವರದಿಯಲ್ಲಿ ಸಂಪೂರ್ಣ ಮಾಹಿತಿಯನ್ನ ನೋಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಎಸ್ ವೀಕ್ಷಕರೇ, ಸ್ಯಾಂಡಲ್ವುಡ್ ಸೋಪ್ನ ರಾಯಭಾರಿಯಾಗಿ ತಮ್ಮಣ್ಣ ಅವರು ಆಯ್ಕೆ ಆಗಿರುವಂತಹ ಈ ವಿಚಾರ ಏನಿದೆಯಲ್ಲ, ಇದು ಕನ್ನಡ ಪರ ಹೋರಾಟಗಾರರಿಗೆ ಸಾಕಷ್ಟು ಆಕ್ರೋಶಕ್ಕೆ ಕಾರಣ ಆಗಿದೆ. ಕಾರಣ ಏನು ಅಂತಂದ್ರೆ, ಈ ಹಿಂದೆ ನಂದಿನಿ ಹಾಲಿನ brand ambassador ಯಾರಾಗಿದ್ರು? ಪುನೀತ್ ರಾಜ್ಕುಮಾರ್ ಅವರಾಗಿದ್ರು. ಅವರ ಹಿಂದೆ ಡಾಕ್ಟರ್ ರಾಜ್ಕುಮಾರ್ ಅವರಾಗಿದ್ರು. ನೋಡಿ, ಪುನೀತ್ ರಾಜ್ಕುಮಾರ್ ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು ಮಾಡಿರುವಂತಹ ಪ್ರಚಾರ ಆಗಿರ್ಬೋದು, ಮತ್ತೆ ಅವರು ರಾಯಭಾರಿ ಆಗಿರುವಂತಹ ಹಿನ್ನೆಲೆಯಲ್ಲಿ ಜಾಗತಿಕ ಮಟ್ಟದಲ್ಲೂ ಕೂಡ ಸಾಕಷ್ಟು ಸದ್ದು ಸುದ್ದಿಯನ್ನ ಮಾಡಿತ್ತು ನಮ್ಮ ನಂದಿನಿ ಹಾಲಿನ ಬ್ರ್ಯಾಂಡ್. ಹಾಗೆ ನಮ್ಮ ಕರ್ನಾಟಕದ ಮೈಸೂರು ಸ್ಯಾಂಡಲ್ ಸೋಪ್ಗೆ ನಮ್ಮ ಸ್ಯಾಂಡಲ್ವುಡ್ ನ ನಟ ನಟಿಯರಿಗೆ ಆ ಅವಕಾಶವನ್ನ ಕೊಡ್ಬೇಕಾಗಿತ್ತು, ರಾಯಭಾರಿಯನ್ನಾಗಿ ಮಾಡ್ಬೋದಾಗಿತ್ತು. ಕನ್ನಡದ ಸೋಪ್ಗೆ, ಕರ್ನಾಟಕದ ಸೋಪ್ಗೆ ನೀವು ಸ್ಯಾಂಡಲ್ವುಡ್ ಅಂತಂದ್ರೆ ನಮ್ಮ ಕನ್ನಡದ ನಟ ನಟಿಯರನ್ನೇ ಆಯ್ಕೆ ಮಾಡಿ ಅವ್ರಿಗೆ ರಾಯಭಾರಿಯಾಗಿ ಮಾಡ್ಬೋದಾಗಿತ್ತು. ಯಾಕೆ ನೀವು ಮಾಡ್ಲಿಲ್ಲ ಅನ್ನೋದೇ ಕನ್ನಡ ಪರ ಹೋರಾಟಗಾರರು ಇವತ್ತು ಬೀದಿಗಿಳಿದು ಪ್ರತಿಭಟನೆ ಮಾಡಿ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಒಂದ್ ಕಡೆ ಪ್ರತಿಭಟನಾಕಾರರು ಬೀದಿಗಿಳಿದು ಪ್ರತಿಭಟನೆ ಮಾಡುವಂತ ಸಂದರ್ಭದಲ್ಲಿ ಈಗ ಸರ್ಕಾರ ಇದಕ್ಕೆ ಸ್ಪಷ್ಟನೆಯನ್ನ ಕೊಡ್ತಾ ಇದೆ. ಯಾಕೆ ನಾವು ತಮ್ಮಣ್ಣ ಅವರನ್ನೇ ಆಯ್ಕೆ ಮಾಡ್ಕೊಂಡ್ವಿ ಅನ್ನೋ ಒಂದು ವಿಚಾರವನ್ನ ಭಯಬಿಡ್ತಾ ಇದೆ. ಕಾರಣ ಏನು ಅಂತಂದ್ರೆ, ನೋಡಿ, ಈಗ ನಾವು ರಾಯಭಾರಿಯನ್ನಾಗಿ ಮಾಡ್ಬೇಕು ಅಂತಂದ್ರೆ ಅವರು ಪ್ಯಾನ್ ಇಂಡಿಯಾದಲ್ಲಿ ಗುರುತಿಸ್ಕೊಂಡಿರ್ಬೇಕು. ಹಾಗೆ ನಾವು ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಇರುವಂತಹ ನಟ ನಟಿಯರಿಗೆ ನಾವು ಆಫರ್ ಮಾಡಿದ್ವಿ, ಆದ್ರೆ ಅವರು ಒಪ್ಕೊಂಡಿರ್ಲಿಲ್ಲ ಅಂತ ಹೇಳಿದ್ರು. ಹಂಗಂದ್ರೆ ಯಾರಿಗೆ ಹೋಗಿ ಅವರು ಆಫರ್ ಮಾಡಿದ್ದಾರೆ ಅಂತಂದ್ರೆ ದೀಪಿಕಾ ಪಡುಕೋಣೆ, ನಮ್ಮ ಕನ್ನಡದ ನಟಿ ದೀಪಿಕಾ ಪಡುಕೋಣೆ ಇವತ್ತು bollywood ನಲ್ಲಿ ಮಿಂಚ್ತಾ ಇದ್ದಾರೆ. ಇವರು ಪ್ಯಾನ್ ಇಂಡಿಯಾ ಸ್ಟಾರ್. ಸೊ ಇವ್ರಿಗೆ ಹೋಗಿ ನಾವು ಆಫರ್ ಮಾಡಿದ್ವಿ, ಆದ್ರೆ ಅವರು ಅವರ ವೆಚ್ಚ ತುಂಬಾನೇ ಇದೆ, ಅವರು ತುಂಬಾ ಹೈ ಅಮೌಂಟ್ಗೆ ಡಿಮ್ಯಾಂಡ್ ಮಾಡ್ತಾರೆ, ನಮಗೆ ಅಷ್ಟು ಹಣ ಕೊಡಕ್ಕಾಗೋದಿಲ್ಲ. ಸೊ ಹೀಗಾಗಿ ನಾವು ದೀಪಿಕಾ ಪಡುಕೋಣೆ ಅವರನ್ನ ಕೈ ಬಿಟ್ವಿ. ಮತ್ತೊಂದು ಕಡೆಗೆ ನಾವು ರಶ್ಮಿಕಾ ಮಂದಣ್ಣ ಅವರನ್ನ ಕೇಳಿದ್ವಿ, ಆದ್ರೆ ಅವರು ಬ್ಯುಸಿ ಇರೋ ಕಾರಣಕ್ಕಾಗಿ ಅವರು ರಾಯಭಾರಿ ಆಗ್ಲಿಕ್ಕೆ ಒಪ್ಕೊಳ್ಳಿಲ್ಲ. ಹೀಗಾಗಿ ರಶ್ಮಿಕಾ ಮಂದಣ್ಣ ಅವರನ್ನು ಕೂಡ ಕೈ ಬಿಟ್ವಿ. ಇನ್ನೊಂದು ಕಡೆಗೆ ಶ್ರೀಲೀಲಾ ಅವರನ್ನು ಕೂಡ ಕೇಳಿದ್ವಿ, ಆದ್ರೆ ಈಗ ಹಲವು ಒಂದಿಷ್ಟು ಈ ಪ್ರಾಡಕ್ಟ್ ಗಳಿಗೆ ಅವರು ರಾಯಭಾರಿ ಆಗಿರೋ ಕಾರಣಕ್ಕಾಗಿ ಸೊ ಅವರು ರಾಯಭಾರಿ ಆಗ್ಲಿಕ್ಕೆ ಒಪ್ಕೊಳ್ಳಿಲ್ಲ ಅಂತ ಹೇಳಿದ್ರು. ಸೊ ಹೀಗಾಗಿ ನಾವು ಕೈ ಬಿಟ್ಟಿದ್ದೀವಿ ಅಂತ ಹೇಳಿ, ಅಂದ್ರೆ ಮೂರು ಜನರನ್ನ ನಾವು ಕನ್ನಡದ ನಟಿಯರನ್ನೇ ನಾವು ಮೂರು ಜನ ನಟಿಯರಿಗೆ ನಾವು ಆಫರ್ ಮಾಡಿದ್ವಿ, ಆದ್ರೆ ಅವರು ಒಪ್ಕೊಳ್ಳಿಲ್ಲ. ಹೀಗಾಗಿ ನಾವು ಇಲ್ಲಿ ತಮ್ಮಣ್ಣ ಅವರನ್ನ ನಾವು ಆಯ್ಕೆ ಮಾಡ್ಕೊಳ್ಳುವ ಅವಶ್ಯಕತೆ ಬಂತು. ಹಾಗಾಗಿ ತಮ್ಮಣ್ಣ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಬಟ್ ಈ ವಿಚಾರ ಈಗ ನಮ್ಮ kannada ಪರ ಹೋರಾಟಗಾರರು ಇದರಲ್ಲೂ ಕೂಡ ಆ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಯಾಕೆ ಅಂತಂದ್ರೆ ನೋಡಿ, ಕಿಚ್ಚ ಸುದೀಪ್ ಅವರಿದ್ರು, ಇವರು ಪ್ಯಾನ್ ಇಂಡಿಯಾ ಸ್ಟಾರ್ ಅಲ್ವೇ? ಹಾಗೆ ಯಶ್ ಅವರಿದ್ರು, ಇವರು ಕೂಡ ಪ್ಯಾನ್ ಇಂಡಿಯಾ ಸ್ಟಾರ್ ಅಲ್ವೇ? ಇವ್ರನ್ನ ಯಾಕೆ ನೀವು ಆಫರ್ ಮಾಡಿಲ್ಲ? ಇವ್ರೇನ್ ಕೇಳಿದ್ರೆ ಇವ್ರು ಮಾಡ್ಕೊಡ್ತಾ ಇರ್ಲಿಲ್ವಾ ನಿಮ್ಗೆ? ಹಾಗೆ ಕನ್ನಡದ ನಟಿಯರು ಕೂಡ ತುಂಬಾ ಚೆನ್ನಾಗಿದ್ದಾರೆ, ಅವರನ್ನು ಕೂಡ ನೀವು ರಾಯಭಾರಿಯನ್ನಾಗಿ ಮಾಡ್ಬೋದಾಗಿತ್ತು. ಪ್ಯಾನ್ ಇಂಡಿಯಾ ಸ್ಟಾರೇ ಆಗ್ಬೇಕಾ? ಯಾಕೆ ಚೆನ್ನಾಗಿಲ್ವಾ ಅವರು, ಮುದ್ ಮುದ್ದಾಗಿಲ್ವಾ? ಅವರನ್ನೇ ನೀವು ರಾಯಭಾರಿಯನ್ನಾಗಿ ಆಯ್ಕೆ ಮಾಡಿದ್ರೆ ಜಾಗತಿಕ ಮಟ್ಟದಲ್ಲಿ ಹೆಚ್ಚಿನ ಪ್ರಚಾರ ಆಗಿರೋದು, ಬಿಸ್ನೆಸ್ ಕೂಡ ಆಗಿರೋದು, ನೀವು ತಪ್ಪು ಮಾಡ್ಬಿಟ್ರಿ ಅಂತ ಹೇಳಿ ಇಲ್ಲಿ kannada ಪರ ಹೋರಾಟಗಾರರು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ನೋಡಿ, ತಮ್ಮಣ್ಣ ಅವರನ್ನ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮೂಲ ಕಾರಣ ಏನು ಅನ್ನೋದನ್ನ MB Patil ಅವರು ಸ್ಪಷ್ಟಪಡಿಸಿದ್ದಾರೆ. ನೋಡಿ, ಕರ್ನಾಟಕದ ಹೆಮ್ಮೆಯ ಸಂಕೇತವಾಗಿರುವಂತಹ ಕರ್ನಾಟಕ ಸಾಬೂನು ಮತ್ತು ಮಾರ್ಜಕಗಳ ನಿಯಮಿತ ಸಂಸ್ಥೆಯನ್ನ, ಅಂತಂದ್ರೆ KSDL ಸಂಸ್ಥೆಯನ್ನ ನಾವು ಜಾಗತಿಕ ಮಟ್ಟದಲ್ಲಿ ಅದನ್ನ ಕೊಂಡೊಯ್ಯುವ ಉದ್ದೇಶದಿಂದಾಗಿ ನಟಿ tamanna bhatiya ಅವರನ್ನ ನಾವು ಈ ಒಂದು ಪ್ರಚಾರದ ರಾಯಭಾರಿಯನ್ನಾಗಿ ನಾವು ಆಯ್ಕೆ ಮಾಡ್ಕೊಂಡಿದೀವಿ ಅಷ್ಟೇ. ಬಟ್ ಏನಂತಂದ್ರೆ KSDL ಅಲ್ಲಿ ಕೆಲಸ ಮಾಡೋರೆಲ್ಲ ಕನ್ನಡಿಗರಲ್ವಾ? ರಾಯಭಾರಿಯನ್ನಾಗಿ ತಮ್ಮಣ್ಣ ಅವರನ್ನ ಆಯ್ಕೆ ಮಾಡ್ಕೊಂಡಿದೀವಿ ಅಷ್ಟೇ. ಬಟ್ ಈ ಒಂದು KSDL ಕೆಲಸ ಮಾಡೋರು ಎಲ್ಲರೂ ಕನ್ನಡಿಗರೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ರಾಯಭಾರಿಯನ್ನಾಗಿ ನಾವು ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕೆಲವೊಂದಿಷ್ಟು ರೀಸನ್ಗಳಿದೆ. ಏನಂತಂದ್ರೆ ನೋಡಿ, ಇವತ್ತಿನ ಅವರ ವರ್ಚಸ್, ಹಾಗೆ ಡಿಜಿಟಲ್ ಪ್ರಸ್ತುತಿ ಮತ್ತು ಯುವ ಜನರೊಂದಿಗೆ ಅವರಿರುವಂತಹ ಸಂಪರ್ಕ, ಕನೆಕ್ಟ್ ಆಗುವಂತಹ ರೀತಿ, ಇದೆಲ್ಲವನ್ನು ಪರಿಗಣಿಸಿ ನಾವು ಅವರನ್ನ ಇವತ್ತು ರಾಯಭಾರಿಯನ್ನಾಗಿ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಮೂಲ ಕಾರಣ ಅಂತಂದ್ರೆ ಇವತ್ತು ನಾವು ಅವ್ರನ್ನ ಫಾಲೋವರ್ಸ್ ಅನ್ನ ನೋಡಿದ್ರೆ ನಾವು 2.8 ಮಿಲಿಯನ್ಸ್ ಸಿಗ್ತಾರೆ. ಸೊ ಹೀಗಾಗಿ 6 ಕೋಟಿ ಹಣಕ್ಕೆ ಅವರು ಒಪ್ಕೊಂಡಿದ್ದಾರೆ, ಕಡಿಮೆ ಹಣಕ್ಕೆ ಅವರು ಒಪ್ಕೊಂಡಿದ್ದಾರೆ. ಬೇರೆ ಬೇರೆ ನಟಿಯರು ಏನ್ ಮಾಡಿದ್ರು, ತುಂಬಾ ತುಂಬಾ ಹಣಕ್ಕೆ ಅವರು ಆಫರ್ ಮಾಡ್ತಾ ಇದ್ರು. ಸೊ ಹೀಗಾಗಿ ಅವರನ್ನೆಲ್ಲ ಬಿಟ್ಟು ನಾವು ತಮ್ಮನ್ನ ಅವರನ್ನೇ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಕಾರಣ ಆಯ್ತು ಅಂತ ಹೇಳಿ ಇಲ್ಲಿ MB Patil ಅವರು ಸ್ಪಷ್ಟಪಡಿಸಿದ್ದಾರೆ. ಇದಕ್ಕೆ ಇಲ್ಲಿ kannada ಪರ ಹೋರಾಟಗಾರರು ಏನ್ ಹೇಳ್ತಿದ್ದಾರೆ ಅಂತಂದ್ರೆ, ನೋಡಿ, ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಪ್ಯಾನ್ ಇಂಡಿಯಾ ಸ್ಟಾರ್ ಯಾರ್ಯಾರು ಅಂತಂದ್ರೆ ಇಲ್ಲಿ ಕಿಚ್ಚ ಸುದೀಪ್ ಅವರು ಇದ್ದಾರೆ, ತದನಂತರ ಯಶ್ ಅವರು ಇದ್ದಾರೆ. ಇವರನ್ನ ನೀವು ಹೋಗಿ ಸಂಪರ್ಕಿಸಿ ಕೇಳಿದ್ರೆ ಅವ್ರು ನಿಮ್ಗೆ ಫ್ರೀ ಆಗೇ ಮಾಡ್ಕೊಡೋರು. 6 ಕೋಟಿ ಹಣ ಏನಕ್ಕೆ ವೆಚ್ಚ ಮಾಡಿದ್ರೆ ನೀವು? ಬೇರೆ ಬೇರೆ ಕೆಲಸಗಳಿಗೆ ನೀವು ವೆಚ್ಚ ಮಾಡ್ಬೋದಾಗಿತ್ತು. ನೋಡಿ, ಸರಿಯಾಗಿ ರೋಡ್ಗಳೆಲ್ಲ ನಿರ್ಮಾಣ ಆಗಿಲ್ಲ. ಮಳೆ ಬಂದ್ರೆ, ಒಂದ್ ಮಳೆ ಬಂದ್ಬಿಟ್ರೆ ರೋಡ್ ಎಲ್ಲ ಕಿತ್ಕೊಂಡು ಹೋಗುತ್ತೆ. ಸೊ ಅದ್ರ ಮೇಲೆ ನೀವು ಹಣ ಇನ್ವೆಸ್ಟ್ಮೆಂಟ್ ಮಾಡ್ಬೋದಾಗಿತ್ತು. ಆದ್ರೆ ನೀವು ನಟಿ ಮೇಲೆ 6 ಕೋಟಿ ಹಣವನ್ನ ಇನ್ವೆಸ್ಟ್ ಮಾಡ್ತಾ ಇದ್ದೀರಿ. ನಮ್ ಯಶ್ ಅವ್ರಿಗೆ ಕೇಳಿದ್ರೆ ಮತ್ತೆ ಕಿಚ್ಚ ಸುದೀಪ್ ಅವ್ರಿಗೆ ಕೇಳಿದ್ರೆ ಫ್ರೀ ಆಗಿ ಮಾಡ್ಕೊಡ್ತಾ ಇದ್ರು. ಇವರಿಬ್ರು ಪ್ಯಾನ್ ಇಂಡಿಯಾ ಸ್ಟಾರೇ. ಪ್ಯಾನ್ ಇಂಡಿಯಾ ಸ್ಟಾರ್ ಅನ್ನೇ ನೀವು ಹುಡುಕ್ತಾ ಇದ್ದೀರಲ್ಲ, ಜಾಗತಿಕ ಮಟ್ಟದಲ್ಲಿ ನೀವು ಈ ಒಂದು KSDL ನನ್ನ ಕೊಂಡೊಯ್ಯೋ ಕಾರಣಕ್ಕಾಗಿ ಇವರಿಬ್ರು ಪ್ಯಾನ್ ಇಂಡಿಯಾ ಸ್ಟಾರೇ. ಸೊ ಇನ್ನೊಂದು ಕಡೆಗೆ ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಮುದ್ ಮುದ್ದಾಗಿರುವಂತಹ ನಟಿಯರಿದ್ದಾರೆ. ನೀವು ಅವರನ್ನ ಯಾಕೆ ಕೈ ಬಿಟ್ರಿ, ಅವರನ್ನು ಕೂಡ ಆಯ್ಕೆ ಮಾಡ್ಕೊಳ್ಬೋದಾಗಿತ್ತಲ್ವಾ ಅಂತ ಹೇಳಿ ಇಲ್ಲಿ kannada ಪರ ಹೋರಾಟಗಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ನೀವು ಗಮನಿಸಬಹುದು, ಇತ್ತೀಚಿನ ನಾವು ದಿನಗಳಲ್ಲಿ ತುಂಬಾ ಟ್ರೆಂಡಿ ಆಗಿ ಮತ್ತೆ ಫೇಮಸ್ ಆಗಿರುವ ಅತಿ ಹೆಚ್ಚಿನ ಅಭಿಮಾನಿ ವರ್ಗವನ್ನ ಹೊಂದಿರುವಂತಹ ಹಲವು ನಟಿಯರಿದ್ದಾರೆ. ರಾಧಿಕಾ ಪಂಡಿತ್ ಅವರಾಗಿರ್ಬೋದು, ರಚಿತಾ ರಾಮ್ ಆಗಿರ್ಬೋದು, ಮತ್ತೆ ಆಶಿಕಾ ರಂಗನಾಥ್ ಅವರಾಗಿರ್ಬೋದು, ಹೀಗೆ ಸಾಲು ಸಾಲು ನಟಿಯರು ಕಣ್ಮುಂದೆ ಬರ್ತಾರೆ. ತುಂಬಾ ಮುದ್ ಮುದ್ದಾಗಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಇವರೆಲ್ಲರಿಗೂ ಕೂಡ ರಾಯಭಾರಿ ಆಗುವ ಅರ್ಹತೆ ಇದೆ. ಸೊ ಇವರೆಲ್ಲರನ್ನು ಕೂಡ ನೀವು ಕೈ ಬಿಟ್ಟು ನೀವು ಬೇರೆ ಭಾಷೆಯ ತಮ್ಮಣ್ಣ ಅವರನ್ನ ಆಯ್ಕೆ ಮಾಡ್ಕೊಂಡಿದ್ಯಲ್ಲ, ಇದು ಕನ್ನಡಿಗರಿಗೆ ಮಾಡಿರುವಂತ ಅವಮಾನ ಅಂತ ಹೇಳಿ ಇಲ್ಲಿ ಪ್ರತಿಭಟನಾಕಾರರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಒಟ್ಟಿನಲ್ಲಿ 109 ವರ್ಷಗಳ ಇತಿಹಾಸ ಇರುವಂತ ಸ್ಯಾಂಡಲ್ವುಡ್ ಸೋಪ್ ಜಾಗತಿಕ ಮಟ್ಟದಲ್ಲಿ ಅದನ್ನ ಕೊಂಡೊಯ್ತಾ ಇರೋದು, ಮತ್ತೆ ನೋಡಿ 5,000 ಕೋಟಿ ಬಿಸ್ನೆಸ್ ಗುರಿಯನ್ನು ಕೂಡ ಹೊಂದಿರೋದು. ಅಂತಂದ್ರೆ ಕಳೆದ ವರ್ಷ 1,885 ಚೇಂಜ್ ಇಷ್ಟು ಕೋಟಿ ಹಣ ಬಿಸ್ನೆಸ್ ಆಗಿತ್ತು. ಬಟ್ ಮುಂದಿನ ವರ್ಷ 5,000 ಕೋಟಿ ಹಣದ ಬಿಸ್ನೆಸ್ ಆಗಬೇಕು, ವ್ಯವಹಾರ ಆಗಬೇಕು ಅನ್ನೋದು ಕಾರಣಕ್ಕಾಗಿ ಈಗ ನಾವು ಬಹುಭಾಷೆಯ ನಟಿ, ಅದರ ಜೊತೆಗೆ ಪ್ಯಾನ್ ಇಂಡಿಯಾ ಸ್ಟಾರ್ ಆಗಿರುವಂತಹ ತಮನ್ನಾ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿ ಸ್ಪಷ್ಟನೆಯನ್ನ ಕೊಡ್ತಿದ್ದಾರಲ್ಲ. ಸೊ ಅದಕ್ಕಿಂತ ಏನಂತಂದ್ರೆ ನಮ್ಮ ಸ್ಯಾಂಡಲ್ವುಡ್ ನಲ್ಲಿರುವಂತಹ ನಟಿಯರನ್ನೇ ನೀವು ಆಯ್ಕೆ ಮಾಡ್ಕೊಂಡಿದ್ರೆ ಈ ಕನಸುಗಳು ನನಸಾಗ್ತಾ ಇತ್ತು. ಯಾಕಂತಂದ್ರೆ ಕಳೆದ ನೀವು ಒಂದಿಷ್ಟು ಎಕ್ಸಾಂಪಲ್ ಗಳನ್ನ ನೋಡಿದ್ರೆ ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು ಮತ್ತೆ ಡಾಕ್ಟರ್ ರಾಜ್ಕುಮಾರ್ ಅವರು ನಂದಿನಿ ಹಾಲಿಗೆ ರಾಯಭಾರಿಯಾಗಿದ್ರು. ಸೊ ಅದೆಲ್ಲವೂ ಕೂಡ ಜಾಗತಿಕ ಮಟ್ಟದಲ್ಲಿ ಹೆಚ್ಚು ಪ್ರಚಾರ ಆಯ್ತು, ಸದ್ದಾಯ್ತು, ಸುದ್ದಿ ಆಯ್ತು. ಬಟ್ ಅವರನ್ನೆಲ್ಲ ನೀವು ಬಿಟ್ಟು ಅಂತಂದ್ರೆ ಈಗ ಡಾಕ್ಟರ್ ರಾಜ್ಕುಮಾರ್ ಅವರಿಲ್ಲ, ಮತ್ತೆ ಪುನೀತ್ ರಾಜ್ಕುಮಾರ್ ಅವರಿಲ್ಲ, ಆದ್ರೆ ಈಗ ಕಿಚ್ಚ ಸುದೀಪ್ ಅವರಿದ್ದಾರೆ, ಯಶ್ ಅವರಿದ್ದಾರೆ, ಮತ್ತೆ ಹಲವು ನಟಿಯರಿದ್ದಾರೆ. ಅವರನ್ನೆಲ್ಲ ಬಿಟ್ಟು ನೀವು ಇವರನ್ನಷ್ಟೇ ಆಯ್ಕೆ ಮಾಡ್ಕೊಂಡಿದ್ ಯಾಕೆ ಅನ್ನೋದು. ಒಟ್ಟಿನಲ್ಲಿ kannada ನೆಲದ ಸೋಪನ್ನ ನೀವು ಕನ್ನಡದ ಇಂಡಸ್ಟ್ರಿಯ ನಟ ನಟಿಯರನ್ನೇ ನೀವು ರಾಯಭಾರಿಯನ್ನಾಗಿ ಮಾಡಿದ್ರೆ ಖುಷಿ ಆಗ್ತಾ ಇತ್ತು, ನಮ್ಮ ನೆಲದ ಜನರನ್ನ ಬೆಳೆಸ್ತಾ ಇದ್ದಾರೆ ಅನ್ನೋ ಒಂದು ಹೆಮ್ಮೆ ಇರ್ತಾ ಇತ್ತು. ಆದ್ರೆ ನಮ್ಮ ಹೆಮ್ಮೆಯ ಸೋಪನ್ನ ನೀವು ನಮ್ಮ ಹೆಮ್ಮೆಯ ಸೋಪಿಗೆ ಈಗ ಬೇರೊಂದು ಭಾಷೆಯ ಬೇರೊಂದು ರಾಜ್ಯದ ನೀವು ತಮ್ಮಣ್ಣ ಅವರನ್ನ ಆಯ್ಕೆ ಮಾಡ್ಕೊಂಡಿರೋದಿದೆ ಅಲ್ಲ, ಇದು ಬೇಸರದ ಸಂಗತಿ ಅಂತ ಹೇಳಿ ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ kannada ಪರ ಹೋರಾಟಗಾರರು. ನೋಡೋಣ ಮುಂದೆ ಸರ್ಕಾರ ಇದರಲ್ಲಿ ಯಾವ್ದಾದ್ರೂ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳುತ್ತಾ ಅಥವಾ ಈ ತಮ್ಮಣ್ಣ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದಾರಲ್ಲ ಇದಕ್ಕೆ ಸ್ಟಿಕ್ ಆನ್ ಆಗ್ತಾರಾ ಅಥವಾ ತಮನ್ನಾ ಅವರೇ ಈ ರೀತಿ ಕರ್ನಾಟಕದಲ್ಲಿ ಇದಕ್ಕೆ ಅಂತಂದ್ರೆ ನನ್ನನ್ನ ಆಯ್ಕೆ ಮಾಡ್ಕೊಂಡಿದ್ದಕ್ಕೆ ವಿರೋಧ ವ್ಯಕ್ತವಾಗ್ತಾ ಇದೆ ಅಂತ ಹೇಳಿ ಅವರೇ ಇದರಿಂದ ಹಿಂದೆ ಸರಿದು ಹೋಗ್ತಾರಾ? ಏನೇನೆಲ್ಲ ಆಗತ್ತೆ ಅನ್ನೋದನ್ನ ನಾವು ಮುಂದಿನ ವರದಿಯಲ್ಲಿ ಕಾದ್ ನೋಡೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.